ರಿಜಿಸ್ಟರ್ ಮಾಡಕ್ ಸಾಧ್ಯ? ಹಾಗೆ ಮಹದೇವಪುರದಲ್ಲಿ ನೂರ ಅರವತ್ತು ಜನ ಒಂದೇ ಅಡ್ರೆಸ್ ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಸೊ ಕೆಲವರು ಅವ್ರು ಹೇಳ್ತಾರೆ, ಅವನು ಓನರ್ ಹೇಳ್ತಾನೆ, ಮನೆಯವ ನನಗ್ ಗೊತ್ತೇ ಇಲ್ಲ ಇವ್ ಯಾವ ಇದ್ದಾವೆ ಅಂತ ಹೇಳಿ. ಇದು ವ್ಯವಸ್ಥೆಯನ್ನ ಹಾಳು ಮಾಡ್ತೀರಿ. ಇವತ್ತು ಈ ದೇಶದಲ್ಲಿ ಮತದ ಮತ ಮತಗಳನ್ನ ಕದಿಯೋದ್ರ ಮೂಲಕ ಚುನಾವಣಾ.
ತಿಳುವಳಿಕೆ ಮಾಡೋದ್ರಲ್ಲಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಪ್ರಜಾಪ್ರಭುತ್ವಗಳ ಉಳಿವಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೋದರ ಪ್ರಿಯಾಂಕ ಖರ್ಗೆ ಅವರನ್ನ ನಾವೆಲ್ಲರೂ ಕೂಡ ಗೌರವಿಸಬೇಕಾಗಿದೆ. ಅವ್ರಿಗೆ ಇನ್ನೂ ಶಕ್ತಿಯನ್ನು ತುಂಬಬೇಕಾಗಿದೆ. ಇಂಥ ಪ್ರಿಯಾಂಕ ಖರ್ಗೆ ಅವರು ಇಡೀ ರಾಜ್ಯದ ಉದ್ದಗಲಕ್ಕೆ ಮೂಲೆ ಮೂಲೆಯಲ್ಲಿ ಬೆಳಿಬೇಕು, ಅವರು ಜಾಗೃತರಾಗಬೇಕು ಅನ್ನೋದು ನನ್ನ ಒಂದು ಆಸೆ ಇದೆ. ಹಾಗಾಗಿ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಚ್ಚರ ವಹಿಸಿಕೊಳ್ಬೇಕು.
ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಹಾಗೂ ನಗರ ಕಾಂಗ್ರೆಸ್ ಎರಡರ ವತಿಯಿಂದ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮ ಏನಿದೆ, ಸಿಗ್ನೇಚರ್ ಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸೋ ಅಂಥ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಹಾಗೆ ಜಿಲ್ಲಾಧ್ಯಕ್ಷರು ಎಲ್ಲ ಸೇರಿ ಒಂದು ಪ್ರತಿಭಟನೆ ಹಾಗೆ ಒಂದು ಮನವಿ ಸಲ್ಲಿಸೋಂಥದ್ದು ರಾಷ್ಟ್ರಪತಿಗಳಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರಣ ಏನು ತಮಗೆಲ್ಲ ಗೊತ್ತಿರ್ಬೋದು, ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ತಾವೆಲ್ಲ ನೋಡಿದ್ದೀರಾ. ಏನು ಬಿಹಾರ್ನಲ್ಲಿ ನಡೀತಕ್ಕಂಥ ಚುನಾವಣೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಬಂದಮೇಲೆ ಏನು ಪುನಃ ಅದನ್ನು ರಿವೈಸ್ ಮಾಡಿದ್ರು ವೋಟರ್ ಲಿಸ್ಟನ್ನು, ಅದರಲ್ಲಿ ಎಷ್ಟೋ ಚು ಮತಗಳ್ಳತನ ಆಗಿರೋದು ತಮಗೆಲ್ಲ ಗಮನಕ್ಕೆ ಬಂದಿದೆ. ಅದಕ್ಕೋಸ್ಕರ ಹಾಗೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಆರ್ ಎಸ್ ಎಸ್ನವರು ಮಾಡಿದಂಥ ಏನು ಒಂದು ಕೊಲೆ ಬೆದರಿಕೆ ಒಂದು ಕರೆಗಳನ್ನ ಕುರಿತು ಈ ಒಂದು ಅದರ ವಿರುದ್ಧ ನಾವೆಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದು. ಎಲ್ಲರೂ ಬಂದು ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ಈ ಸಹಿ ಸಂಗ್ರಹಣೆ ರಾಜ್ಯಾದ್ಯಂತ ಮಾಡ್ತಾ ಇದ್ರಲ್ಲ, ಜಿಲ್ಲಾದ್ಯಂತ?
ಇಡೀ ದೇಶಾದ್ಯಂತ ನಡೀತಾ ಇದೆ. ಅದೇ ರೀತಿ ನಮ್ಮ ಮೈಸೂರು ಗ್ರಾಮದ ಮೈಸೂರು ಜಿಲ್ಲೆನಲ್ಲೂ ನಡೀತಾ ಇದೆ.